ಅರಸೀಕೆರೆ ಅಭಿವೃದ್ಧಿಯೇ ಕ್ರಾಂತಿ ಆಗಬೇಕಿತ್ತು, ಅರಸೀಕೆರೆಯಲ್ಲಿ ಜಲಕ್ರಾಂತಿ ಆಗಬೇಕಿತ್ತು, ಅರಸೀಕೆರೆಯಲ್ಲಿ ಶಿಕ್ಷಣ ಕ್ರಾಂತಿ ಆಗಬೇಕಿತ್ತು. ಒಬ್ಬ ಪುಣ್ಯಾತ್ಮ ಬಾಂಬ್ ಹಾಕಿಸ್ತೀನಿ, ರಕ್ತ ಕ್ರಾಂತಿ ಮಾಡ್ತೀನಿ ಅಂಥೇಳಿ ಮಾತಾಡ್ಕೊಂಡು ಅಡ್ಡಾಡ್ತಿದ್ರು. ನಿನ್ನೆ ಅವರೊಂದು ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಉತ್ತರ ಅಂತಂದರೆ, ಅರಸೀಕೆರೆ ಜನಕ್ಕೆ ಬಹುಶಃ ಸ್ವಾತಂತ್ರ್ಯ ಬಂದಾರಭ್ಯ ಎಪ್ಪತ್ತೈದು ವರ್ಷ, ಅದಕ್ಕೂ ಹಿಂದೆ ಇನ್ನೂ ಕೂಡ ಅರಸೀಕೆರೆ ಇತ್ತು. ಅರಸೀಕೆರೆ ಏನೋ ಈ ಪುಣ್ಯಾತ್ಮ ಬಂದ ಮೇಲೆ ಏನು ಉಟ್ಕೊಂಡಂಥ ಊರೇನಲ್ಲ. ಹಾಗಂದರೆ ಇವ್ರು ಹೇಳ್ತಾರೆ ನಿನ್ನೆ ಮಾತಾಡ್ತಾ, ಅರಸೀಕೆರೆ ಹಿಂದಿನ ಯಾವ ಶಾಸಕರು ಏನೂ ಮಾಡೇ ಇಲ್ಲ. ಅಲ್ಲ ಸ್ವಾಮಿ, ನೀವೀಗಿರೋ ಪಕ್ಷ ಕಾಂಗ್ರೆಸ್ ಪಕ್ಷ, ಹಿಂದೆ ಇದ್ದ ಪಕ್ಷ ಜನತಾದಳ. ದೇವೇಗೌಡರ ಆಶೀರ್ವಾದದಿಂದ ಮೂರು ಬಾರಿ ಗೆದ್ದಿದ್ರಿ. ಆಮೇಲೆ ನಂಬಿಕೆ ದ್ರೋಹ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿ ಅಲ್ಲಿಂದ ಆಯ್ಕೆಯಾಗಿ ಬಂದಿದ್ದೀರ. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಇರುತ್ತೆ. ನಾನು ಸ್ಪರ್ಧೆ ಮಾಡಿದ್ದೀನಿ, ಎಂಬತ್ತು ಸಾವಿರ ಓಟ್ ತೊಗೊಂಡಿದ್ದೀನಿ. ಲೋಕಸಭಾ ಚುನಾವಣೆಯಲ್ಲಿ ಎಂಬತ್ತೈದು ಸಾವಿರದವರೆಗೂ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ನೀವು ಹೇಳ್ತೀರಿ ನಾನು ಬಂದಮೇಲೆ ನೀರು ತಗೊಂಬಂದೆ, ನಾನು ಬಂದು ನೀರು ಕೊಟ್ಟೆ, ಜಲಕ್ರಾಂತಿ ಮಾಡಿದೆ ನಾನು ಅಂತೀರಲ್ಲ. ಆಮೇಲೆ ಗ್ರಾಮೀಣ ಭಾಷೆ ಅನ್ನೋ ನೆಪದಲ್ಲಿ ಸೊಂಟದ ಕೆಳಗಿನ ಭಾಷೆ ಮಾತಾಡ್ತೀವಿ. ಇವು ನೀವು ಗ್ರಾಮೀಣ ಭಾಷೆ ನೆಪದಲ್ಲಿ ನೀವು ನಾಲ್ಕನೇ ಬಾರಿ ಶಾಸಕರಾಗಿದ್ದೀರಿ ಸ್ವಾಮಿ. ಸ್ವಲ್ಪ ಭಾಷೆ ಮೇಲೆ ಸ್ವಲ್ಪ ಸೌಜನ್ಯತೆ ಹಿಡ್ತಾ ಇರಲಿ. ಹಂಗಂತೇಳಿ ಸೊಂಟದ ಕೆಳಗಿರೋ ಅವಯವಗಳನ್ನೆಲ್ಲ ಇಸುಕೊಂಡು ಮಾತಾಡುವಂಥದ್ದು ನಿಮಗೆ ಶೋಭೆ ತರೋದಿಲ್ಲ. ಅದು ಅರಸೀಕೆರೆ ಜನತೆಗೆ ಮಾಡುವಂಥ ಅಪಮಾನ. ದಯಮಾಡಿ ಸರಿಯಾಗಿ ಮಾತಾಡಿ. ನೀವು ನೀವು ಹೇಳ್ತೀರಿ ಹಿಂದೆ ಯಾರೂ ನೀರೇ ತಂದಿರಲಿಲ್ಲ, ಯಾರು ಸ್ನಾನನೇ ಮಾಡಿಲ್ವ ಹಂಗಾರೆ ಅರಸೀಕೆರೆಯಲ್ಲಿ ನೀವು ಬರೋರ್ಗು ಯಾರು ನೀರೇ ಕುಡಿತಿರ್ಲಿಲ್ವ ಇಲ್ಲಿ? ಏನು ಮಾತಾಡ್ತೀರಿ ನೀವು? ಮಾತಾಡೋದಕ್ಕೆ ಯಾರು ಅರ್ಥ ಇದೆಯಾ ಸ್ವಾಮಿ? ಈಚನೂರು ಕೆರೆಯಿಂದ ಅರಸೀಕೆರೆಗೆ ಕುಡಿಯೋ ನೀರಿಗೋಸ್ಕರ ಪೈಪ್ ಹಾಕ್ಸಿ ತಗೊಂಬಂದಂಥ ಪುಣ್ಯಾತ್ಮರು ಯಾರ್ಯಾರು ಅಂತಂದರೆ ಡಿ ಪಿ ಗಂಗಾಧರಪ್ಪನವರು, ಪ್ರಭುಕುಮಾರ್ ಅವರು, ಪರಮೇಶಣ್ಣವರು, ಇವರೆಲ್ಲರೂ ಮಹನೀಯರವತ್ತು ಈಚನೂರು ಕೆರೆಯಿಂದ ಅರಸೀಕೆರೆ ನಗರಕ್ಕೆ ಕುಡಿಯೋ ನೀರನ್ನ ತಂದರು. ಈಚನೂರು ಕೆರೆಗೆ ಹೇಮಾವತಿ ನೀರು ಹರಿತು ಅಂತಂದರೆ, ಹರಿದಿತ್ತು ಅಂದಿದ್ರೆ ಅಲ್ಲಿಂದ ನಮ್ಮ ಕುಡಿಯೋ ನೀರು ನಮಗೂ ತೊಂದರೆ ಆಗ್ತಿರ್ಲಿಲ್ಲ, ಈಚನೂರ್ಗೂ ತೊಂದರೆ ಆಗ್ತಿರ್ಲಿಲ್ಲ. ಅದನ್ನು ಯಾರ ಅವಧಿಲಿ ಸ್ವಾಮಿ ಬಿಲ್ ಕಟ್ಟಕ್ಕಾಗದೆ ಎಂಟು ಲಕ್ಷ ರೂಪಾಯಿ ಬಿಲ್ ಪೆಂಡಿಂಗ್ ಆಗಿ ನಿಂತೋಗಿದ್ದು ಯಾರ ಅವಧಿನಲ್ಲಿ? ಇದೇ ನೀವು ಶಾಸಕರಾದ ಮೇಲೆ ನಿಮ್ಮ ಇವತ್ತಿನ ಬಲಗೈ ಬಂಟ, ನಿಮ್ಮ ಚೇಲ ಸಮೀವುಲ್ಲಾ ನಗರಸಭಾ ಅಧ್ಯಕ್ಷನಾಗಿದ್ದಾಗಲೇ ಅದು ಬಿಲ್ ಕಟ್ಟಕ್ಕಾಗದೆ ಕುಡಿಯೋ ನೀರಿನ ಯೋಜನೆ ನಿಂತಿದ್ದು. ನಿಮ್ಗೆ ಗೊತ್ತಿರಲಿ, ಹಿಂದೆ ಅರಸೀಕೆರೆನಲ್ಲಿ ಬಾವಿಯಿಂದ ನೀರು ಸೇದ್ಕೊಂಡು ರಾಟೆ ತಿರುಗ್ಕೊಂಡು ನೀರನ್ನ ತೆಗೆದು ಶೇಖರಣೆ ಮಾಡಿ ಬಳಸ್ತಿದ್ದಂಥ ಕಾಲ ಇತ್ತು. ಅವತ್ತು ಇದೇ ನಮ್ಮ ಈಗಲೂ ಇದ್ದಾರೆ ನಮ್ಮ ಪರಮೇಶಣ್ಣವರು, ಮಾಜಿ ಶಾಸಕರು, ಗಂಗಾಧರಪ್ಪನವರು, ಅವ್ರ ಕುಟುಂಬ ಈಗಲೂ ಇದೆ. ಅವರು ಕೊಳವೆ ಬಾವಿಗಳನ್ನ ಕೊರೆಸಿ ನೀರನ್ನ ನಲ್ಲಿನಲ್ಲಿ ಬರುವಂಥ ಮಾಡಿದಂಥ ನಿಜವಾದ ಭಗೀರಥರು ಈ ತಾಲೂಕಲ್ಲಿ ಸಿದ್ದಣ್ಣವರು, ಇವ್ರುಗಳು. ನಿಮಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ಎಂಬತ್ಮೂರು ತೊಂಬತ್ತನೇ ಇಸ್ವಿನಲ್ಲಿ ಇಲ್ಲಿ ಫ್ಲೋರೈಡ್ ಯುಕ್ತ ನೀರು ಹೆಚ್ಚಿಗೆ ಇದೆ ಅನ್ನೋ ಕಾರಣಕ್ಕೆ ಅವತ್ತಿನ ಶಾಸಕರುಗಳು ಶ್ರಮ ಪಡದೇ ಇದ್ದಿದ್ರೆ ಇವತ್ತೆಲ್ರಿ ಅರಸೀಕೆರೆನಲ್ಲಿ ಜಲಕ್ರಾಂತಿ ಆಗ್ತಿತ್ತು. ಆಮೇಲೆ ನಿಮ್ಮ ಮಾಹಿತಿಗೆ ಹೇಳ್ತೀನಿ, ನೀವು ಶಾಸಕರಾಗಿ ನಾಲ್ಕನೇ ಅವಧಿ ಇದು. ಯಾವ ಮೊದಲನೇ ಅವಧಿ ಎರಡು ಸಾವಿರದ ಎಂಟರಿಂದ ಹದಿಮೂರರಲ್ಲಿ ಈ ತಾಲೂಕಿಗೆ ಅವತ್ತಿನ ನಗರಾಭಿವೃದ್ಧಿ ಸಚಿವರಾದಂಥ ಸುರೇಶ್ ಕುಮಾರ್ ಅವರು ನಗರಕ್ಕೆ ಇಪ್ಪತ್ನಾಲ್ಕು ಇಂಟು ಏಳು ಕುಡಿಯೋ ನೀರಿನ ಯೋಜನೆ ಯು ಜಿ ಡಿ ವ್ಯವಸ್ಥೆಯನ್ನು ತಂದುಕೊಟ್ಟಂಥವ್ರು ಆ ಪುಣ್ಯಾತ್ಮರು. ಅವತ್ತಿನ ಸರ್ಕಾರ ಯಾವ ಸರ್ಕಾರ? ಬಿ ಜೆ ಪಿ ಸರ್ಕಾರ. ಯಾರ ಕಾರಣ? ಸನ್ಮಾನ್ಯ ನಮ್ಮ ನಾಯಕರಂತ ರೇವಣ್ಣ ಸಾಹೇಬರು. ನಿಮಗೆ ಗೊತ್ತಿರಲಿ, ಇದೆಲ್ಲ ಆದ ನಂತರ ಬಹುಗ್ರಾಮಗಳ ಕುಡಿಯೋ ನೀರಿನ ಯೋಜನೆ ತಂದು ಕೊಟ್ಟಂಥವ್ರು ಕೆ ಎಸ್ ಈಶ್ವರಪ್ಪನವರು. ಅವರು ಐನೂರ ಮೂವತ್ತಾರು ಹಳ್ಳಿಗೆ ಕುಡಿಯೋ ನೀರು ಕೊಡಬೇಕು ಅಂತೇಳಿ ಬಹುಗ್ರಾಮಗಳ ಕುಡಿಯೋ ನೀರಿನ ಯೋಜನೆ ತಂದು ಕೊಟ್ಟವರು. ಅವತ್ತ್ಯಾರ ಸರ್ಕಾರ ಇತ್ತು ಸ್ವಾಮಿ? ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಏನು ಮಾಡಿದಿರಿ ನೀವು? ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆದಮೇಲೆ ಮನೆ ಮನೆಗೆ ಗಂಗೆ ಅಂತೇಳಿ ಕುಡಿಯೋ ನೀರಿನ ಯೋಜನೆ ತಂದುಕೊಟ್ಟ ಮಹಾತ್ಮ ನಮ್ಮ ಪುಣ್ಯಾತ್ಮ ನಮ್ಮ ನರೇಂದ್ರ ಮೋದಿಜಿರವರು. ನೀವೇನು ಮಾಡಿದ್ದೀರಾ? ಕಮಿಷನ್ ಆಸೆಗೆ ಇವತ್ತು ಬಿಲ್ ಆಗದಂಗೆ ಮಾಡಿದ್ದೀರಾ. ಸತ್ಯ ತಾನೇ? ಪತ್ರಿಕೆಗಳ ವರದಿ ಪುಂಖಾನುಪುಂಖವಾಗಿ ಬರ್ತಾ ಇದೆಯಲ್ಲ, ಜನ ಓದ್ತಾ ಇದಾರಲ್ಲ, ಯಾರ ಕಾರಣ? ಮನೆ ಮನೆಗೆ ಗಂಗೆ ಯೋಜನೆ ಇವತ್ತು ಕೆಲವು ಮನೆಗಳಿಗೆ ನೀರು ತಲುಪಿಲ್ಲ, ಭಾಗಶಃ ಅದು ವಿಫಲ ಆಗಿದೆ. ಕಾರಣ ಯಾರು? ನೀವು. ಯಾಕೆ? ಕಮಿಷನ್ ಆಸೆಗೆ. ನೀವು ಜಲಕ್ರಾಂತಿ ಮಾಡಿದ ಅನ್ನೋ ಭ್ರಾಂತಿಯಿಂದ ಆಚೆ ಬನ್ನಿ. ನಿಮಗೆ ಬರೀ ಭ್ರಾಂತಿ, ನಿಮ್ಗಿರುವಂಥದ್ದು ಕಮಿಷನ್ ಕ್ರಾಂತಿ. ನೀವು ಮಾಡಿ ನಿಮ್ಮ ಸಾಧನೆ ಕ್ರಾಂತಿ ಒಂದು ಮಾಡಿದ್ದೀರಾ, ಏನು ಅಂತಂದ್ರೆ ಕಮಿಷನ್ ಕ್ರಾಂತಿ. ಅದು ಬಿಟ್ಟು ಯಾವುದೇ ಇನ್ನೊಂದು ಕ್ರಾಂತಿ ಮಾಡಿದ ಅನ್ನೋ ಭ್ರಾಂತಿಯಿಂದ ದಯಮಾಡಿ ಹೊರಗೆ ಬನ್ನಿ ನೀವು. ಸ್ವಾಮಿ, ಹಿಂದಿನ ಶಾಸಕರು ಎ ಎಸ್ ಬಸವಣ್ಣ ಅವರು ಶಾಸಕರಾಗಿದ್ದಾಗ ಈ ತಾಲೂಕಿನಲ್ಲಿ ಶಿಕ್ಷಣ ಕ್ರಾಂತಿ ಆಯಿತು. ಅವತ್ತಿನ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಣ್ಣ ಅವರು, ನಮ್ಮ ನಾಯಕರಂತ ರೇವಣ್ಣ ಸಾಹೇಬರು ಉಸ್ತುವಾರಿ ಸಚಿವರು, ಅವರಿದ್ದಾಗ degree college, I T I college, ಹೈಸ್ಕೂಲ್ಗಳು, ಮುರಾರ್ಜಿ ಶಾಲೆಗಳು, ವಸತಿ ಶಾಲೆಗಳು ಬಂದಂಥದ್ದು ಈ ತಾಲೂಕಿಗೆ ಅವರ ಅವಧಿನಲ್ಲಿ. ನೀವು ಆಕಸ್ಮಿಕ ಶಾಸಕರು, ನೀವು ಅದೃಷ್ಟ ಚೆನ್ನಾಗಿತ್ತು, ಎದುರಾಳಿಗಳೇ ಇಲ್ಲದೆ ಇದು ನಾಲ್ಕನೇ ಬಾರಿ ನೀವು ಬಂದಿದ್ದೀರಾ. ನೋಡೋಣ, ಮುಂದೆ ಅಖಾಡ ಇದೆ, ಜನ ತೀರ್ಮಾನ ಮಾಡ್ತಾರೆ. ಸ್ವಾಮಿ, ಇವತ್ತು ಈ ತಾಲೂಕಿನಲ್ಲಿ ಕ್ಷೀರಕ್ರಾಂತಿ ಮಾಡಿದ್ಯಾರ್ರಿ? ಕ್ಷೀರಕ್ರಾಂತಿ ಮಾಡಿದವರು ಎಚ್ ಡಿ ರೇವಣ್ಣ ಸಾಹೇಬರು, ದೇವೇಗೌಡರು. ಗೀಜಿಹಳ್ಳಿಯಲ್ಲಿ ಡೈರಿ ಕೊಟ್ಟವ್ರು ಯಾರ್ರೀ? ಇವತ್ತು ಈ ಜಿಲ್ಲೆ ಡೈರಿ ವ್ಯವಸ್ಥೆಯನ್ನ ಅತ್ಯುನ್ನತ ಮಟ್ಟದಲ್ಲಿ ತಗೊಂಡು ಹೋಗ್ತಿರೋರು ಯಾರ್ರೀ? ನೀವು ಮಾಡಿದ್ದೀರಾ?
ಇವತ್ತು ಶಿಕ್ಷಣ ಕ್ರಾಂತಿ ಆಗಿದ್ದು ಎ ಎಸ್ ಬಸವರಾಜ್ ಅವ್ರ ಕಾಲದಲ್ಲಿ, ಸಿದ್ದಣ್ಣನ ಕಾಲದಲ್ಲಿ, ಪರಮೇಶಣ್ಣನ ಕಾಲದಲ್ಲಿ, ಪ್ರಭುಕುಮಾರ್ ಅವ್ರ ಕಾಲದಲ್ಲಿ, ಗಂಗಾಧರಪ್ಪನವ್ರ ಕಾಲದಲ್ಲಿ. ನಿಮ್ಮ ಕಾಲದಲ್ಲಿ ಏನಾಗಿದೆ ಒಂದು ಬಿಚ್ಚಿಡಿ ನೋಡ್ತೀನಿ. ನೀವೇನೋ ಜೋರಾಗಿ ಮಾತಾಡ್ಬಿಟ್ರೆ ಎಲ್ಲ ಸುಳ್ಳು ಸತ್ಯ ಆಗುತ್ತೆ. ಪದೇ ಪದೇ ಸುಳ್ಳು ಹೇಳೋದ್ರಿಂದನೇ ಜನನ ಬ್ರೈನ್ ವಾಶ್ ಮಾಡೋದು ನೀವು ಅನ್ಕೊಂಡಿದ್ರೆ, ಇವತ್ತು ಜನ ಬುದ್ಧಿವಂತರಿದ್ದಾರೆ. ಜನ ನಿಮ್ಮ ಸುಳ್ಳು, ನಿಮ್ಮ ಕಪಟನೆಲ್ಲ ನಂಬುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಇವತ್ತು. ಇವತ್ತು ಪವರ್ ಸಬ್ಸ್ಟೇಷನ್ಗಳು ಯಾರ ಕಾಲದಲ್ಲಾಯಿತು? ಜೆ ಎಚ್ ಪಟೇಲ್ರು ಸಿ ಎಂ ಆಗಿದ್ದಾಗ ಬೆಳಗ ನಮ್ಮ ಬೆಳಗುಂದಲ್ಲಿ ಎಮ್ ಎಸ್ ಎಸ್ ಆಯಿತು, ಒಂದು ಸಬ್ಸ್ಟೇಷನ್ ಆಯಿತು. ನಿಮಗೆ ಗೊತ್ತಿರಲಿ, ಅವತ್ತಿನ ಕಾಲದಲ್ಲಿ ಬಜೆಟ್ ಗಾತ್ರ ಎಷ್ಟಿತ್ತು ರೀ? ಬಜೆಟ್ ಗಾತ್ರ ಎಷ್ಟಿತ್ತು ಸ್ವಾಮಿ? ಒಂದು ಕೋಟಿ ಅಂದರೆ ದೊಡ್ಡ ಸಾಧನೆ ಅವತ್ತು. ಬಜೆಟ್ ಗಾತ್ರ ಎಷ್ಟಿತ್ತು? ಮೂವತ್ತ್ಮೂರು ಸಾವಿರ ಕೋಟಿ, ಇಪ್ಪತ್ತಾರು ಸಾವಿರ ಕೋಟಿ. ಇವತ್ತೆಷ್ಟಿದೆ? ಎರಡು ಲಕ್ಷದ ಚಿಲ್ಲರೆ ಕೋಟಿಯನ್ನು ದಾಟಿ ಎರಡು ಲಕ್ಷದ ಅರವತ್ನಾಲ್ಕು ಸಾವಿರ ಕೋಟಿ ಹತ್ತತ್ರ ಇವತ್ತು ಬಜೆಟ್ ಗಾತ್ರ ಇದೆ ರಾಜ್ಯದ್ದು. ಇವತ್ತು ನೂರಾರು ಕೋಟಿ ಅನುದಾನ ಎಲ್ಲ ಕ್ಷೇತ್ರಗಳಿಗೂ ಸಿಗ್ತಾ ಇದೆ, ಹಂಗೆ ಅರಸೀಕೆರೆಗೂ ಸಿಕ್ಕಿದೆ. ನೀವು ಆಕಸ್ಮಿಕ ಶಾಸಕರಾಗಿದ್ದೀರಾ ಅಷ್ಟೇ. ನಿಮ್ಮ ಜಾಗದಲ್ಲಿ ಯಾರೇ ಶಾಸಕರಾಗಿದ್ರು ಇದೇ ರೀತಿ ಅನುದಾನ ಬರ್ತಾ ಇತ್ತು. ನಿಮ್ಮ ಸಾಧನೆ ಏನು ಸ್ವಾಮಿ? ಬೆಂಚ್ ಮಾರ್ಕ್ ಏನು? ಶಿವಲಿಂಗೇಗೌಡರು ಇಂಥ ತಂದ್ರು ಅನ್ನೋದೇನಾದ್ರು ಇದೆಯಾ ಅರಸೀಕೆರೆ ತಾಲೂಕಿಗೆ? ಏನೂ ಇಲ್ಲ. ಏನು ತಂದ್ರಿ ನೀವು ಅಂತಂದರೆ, ಕಾಂಕ್ರೀಟಲ್ಲಿ ಕಮಿಷನ್ ಹೆಂಗೆ ಹೊಡೆಯೋದು ಅಂತ ತೋರಿಸ್ಕೊಟ್ರಿ, ಚೆಕ್ ಡ್ಯಾಮಲ್ಲಿ ಕಮಿಷನ್ ಹೆಂಗೆ ಹೊಡೆಯೋದು ಅಂತ ತೋರಿಸ್ಕೊಟ್ರಿ, ಎತ್ತಿನ ಹೊಳೆ ಯೋಜನೆ ಹೆಂಗೆ ಹಳ್ಳ ಹಿಡ್ಸೋದು ಅಂತ ತೋರಿಸಿದ್ದೀರಾ. ಎಷ್ಟು ಊರಿಗೆ ಹೋಗಿ ನೀವು ಬೆಳಗ್ಗೆ ನೀರು ಬರುತ್ತೆ ಅಂತ ಸುಳ್ಳು ಹೇಳಿ ಬಂದಿಲ್ರಿ. ಕೆಂಕೆರೆನಲ್ಲಿ ನಾನೇನಾದ್ರೂ ಗೆದ್ದ ಹದಿನೈದು ದಿನ ನೀರು ತರದೇ ಇದ್ರೆ ನನ್ನ ಕಳ್ಳ ಅಂತ ಕರೀರಿ ನೀವು ಅಂದ್ರಿ ತಾನೆ, ಅನ್ನಿಸ್ಕೊಂಡ್ರಿ ತಾನೆ ಕಳ್ಳ ಅಂತ ಕೆಂಕೆರೆಯಲ್ಲಿ. ಸುಳ್ಳ? ಜನನೇ ಉಗಿತಿಲ್ವೇನ್ರಿ? ನಾನು ಹೇಳೋದೇನೈತ್ರಿ, ಜನನೇ ಹೇಳ್ತಿಲ್ವ ನಿಮಗೆ? ನೀವು ಬಹಳ ಸೊಬಗ ಜಲಕ್ರಾಂತಿ ಮಾಡಿದ್ ನಾನೇ ಅಂತೆ. ಸುಳ್ಳಿಗೂ ಒಂದು ಸ್ವಲ್ಪ ಇತಿಮಿತಿ, ಆ ಸುಳ್ಳು ನಾಚ್ಕೊಂಬಿಡ್ಬೇಕು ನೀವು ಹೇಳೋ ಇದಕ್ಕೆ. ಈ ರೀತಿನ ನಿಮ್ಮ ಆಡಳಿತ? ಈ ತಾಲೂಕಿನಲ್ಲಿ ಶಿಕ್ಷಣ ಕ್ರಾಂತಿ ಆಗಿದ್ದು ಹಿಂದಿನ ಶಾಸಕರುಗಳ ಕಾಲದಲ್ಲಿ, ಈ ತಾಲೂಕಲ್ಲಿ ಜಲಕ್ರಾಂತಿ ಆಗಿದ್ದು ಹಿಂದಿನ ಶಾಸಕರುಗಳ ಕಾಲದಲ್ಲಿ, ಕ್ಷೀರಕ್ರಾಂತಿ ಆಗಿದ್ದು ಹಿಂದಿನ ನಮ್ಮ ಉಸ್ತುವಾರಿ ಸಚಿವರು ಅಂತ ರೇವಣ್ಣ ಸಾಹೇಬ್ರ ಕಾಲದಲ್ಲಿ. ನಿಮ್ದೇನು ಕೊಡುಗೆ ಇದೆ ಸ್ವಾಮಿ ಅರಸೀಕೆರೆಗೆ? ಏನೂ ಇಲ್ಲ. ಆಯ್ತು, ಇದೆಲ್ಲ ಬಿಡಿ. ಹಿಂದಿನ ಶಾಸಕರುಗಳ ಆಸ್ತಿ ಎಷ್ಟಿದೆ? ಅವರು ಇದೇ ತಾಲೂಕಲ್ಲಿದ್ದಾರೆ. ಅವ್ರ ಆಸ್ತಿ ಎಷ್ಟಿದೆ? ನಿಮ್ಮ ಆಸ್ತಿ ಎಷ್ಟಿದೆ? ನಿಮ್ಮ ಹಿನ್ನೆಲೆ ಏನು? ನೀವೆಲ್ಲಿಂದ ಬಂದ್ರಿ? ಇವತ್ತು ಎಷ್ಟು ಕೋಟಿ ಆಸ್ತಿ ನೀವು ಸಂಪಾದನೆ ಮಾಡಿದ್ದೀರಾ? ಮೊನ್ನೆ ತಾನೇ ನಿಮ್ಮ ಮಗಳ ಹೆಸರಿನಲ್ಲಿ ಇಪ್ಪತ್ತು ಎಕರೆ ಜಮೀನು ಖರೀದಿ ಮಾಡಿದ್ದೀರಾ? ಸುಳ್ಳ? ಕೊಡ್ಲ ದಾಖಲೆ? ಫಾರ್ಮ್ ಹೌಸ್ ಇದೆಯಲ್ಲ ನಿಮ್ಮದು, ಎಷ್ಟು ಕೋಟಿ ರೂಪಾಯಿನ ಆಸ್ತಿ ಸ್ವಾಮಿ ಅದು?
ಹೆಂಗ್ ಕೊಬ್ಬರಿಗೆ ಸುಲಿಸಿ ದುಡಿದ್ರ? ಹೆಂಗ್ ಬಂತು ನಿಮ್ಗೆ ಆಸ್ತಿ? ಬೆಂಗಳೂರಲ್ಲಿ ಹೆಂಗ್ ಮನೆಗಳು ಬಂದ್ವು? ಎಲ್ಲಿಂದ ನೀವು ಇವತ್ತು ಗಂಡಸಿಯಿಂದ ಸೋತು ವಲಸೆ ಬಂದ್ರೆ, ನೀವು ಮೊದಲನೇ ಚುನಾವಣೆ ಸೋತಿದ್ದೀರಾ ಸ್ವಾಮಿ, ಮೊದಲನೇ ಚುನಾವಣೆ ನೀವು ಸೋತಿದ್ದೀರಾ, ನಾನು ಮೊದಲನೇ ಚುನಾವಣೆ ಸೋತಿದ್ದೀನಿ. ನನ್ನ ಜನ ಇದ್ದಾರೆ, ನನ್ನ ಕಣ್ಣೀರು ಒರ್ಸೋಕ್ಕೆ ನನ್ನ ಜನ ಇದ್ದಾರೆ, ನನ್ನ ನೋವು ಸಂಕಟ ಹೇಳ್ಕೊಳಕ್ ನನ್ನ ಅರಸೀಕೆರೆ ಜನತೆ ಇದ್ದಾರೆ. ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ, ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ದಯಮಾಡಿ ಇವತ್ತು ಅರಸೀಕೆರೆ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡ್ತೇನೆ, ಒಂದು ಬಾರಿ ಪರಾಮರ್ಶೆ ಮಾಡಿ. ಈ ಮಹಾಶಯ, ಸುಳ್ಳಿನ ಸರಮಾಲೆಗಳ ಮಹಾಶಯ ಎಲ್ಲಿಂದ ಬಂದರು? ಇವ್ರ ತಾತ ಮುತ್ತಾತಿರು ಎಷ್ಟು ಆಸ್ತಿ ಮಾಡಿಟ್ಟಿದ್ರು? ಇವತ್ತು ಯಾವ ಮಟ್ಟಕ್ಕಿದ್ದಾರೆ ಅವರು? ನೀವೇ ಓಡಾಡ್ತಾ ಅರಸೀಕೆರೆಯಲ್ಲಿ ನೋಡ್ತೀರಾ. ಇವತ್ತು ನೂರಾರು ಕೋಟಿ ಆಸ್ತಿ ಎಲ್ಲಿಂದ ಬಂತು? ದಯಮಾಡಿ ನೀವು ತಿಳ್ಕೊಂಡು ಇಂಥ ವ್ಯಕ್ತಿಗಳ ಬಗ್ಗೆ ಯೋಚನೆ ಮಾಡಬೇಕು. ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ದಯಮಾಡಿ ಈ ತಾಲೂಕಿಗೆ ಏನಾದ್ರು ಜಲಕ್ರಾಂತಿ, ಕ್ಷೀರಕ್ರಾಂತಿ, ಶಿಕ್ಷಣ ಕ್ರಾಂತಿ, ಅಭಿವೃದ್ಧಿ ಕ್ರಾಂತಿ ಆಗಿರೋದಕ್ಕೆ ಕಾರಣ ಹಿಂದಿನ ಶಾಸಕರುಗಳು, ಪುಣ್ಯಾತ್ಮರುಗಳು. ಅವ್ರ ಮಕ್ಕಳು ಮನೆಗೆ ಮಾಡ್ಕೊಂಡಿದ್ದು ಅಲ್ಪ, ಸಮಾಜಕ್ಕೆ ಮಾಡಿದ್ದು ಸಹಸ್ರ. ಇದೇ ಸಿದ್ದಣ್ಣವರು ನಿಮ್ಮ ಮೊದಲನೇ ಚುನಾವಣೆಯಲ್ಲಿ ಅರಸೀಕೆರೆನಲ್ಲಿ ಮೊದಲನೇ ಚುನಾವಣೆ ಸೋತ್ರಿ, ಎರಡನೇ ಚುನಾವಣೆ ಗೆಲ್ತೀರಿ. ಎರಡನೇ ಚುನಾವಣೆ ಗೆದ್ದಾಗ ಸಿದ್ದಣ್ಣವ್ರು ನಿಮ್ಗೆ ಏನಂತ ಹೇಳಿದ್ರು ಸ್ವಾಮಿ? ಸೋತು ಬರುವಾಗ ಅರಸೀಕೆರೆ ತಾಲೂಕು ತುಂಬ ಸೂಕ್ಷ್ಮವಂತ ತಾಲೂಕು, ಈ ತಾಲೂಕನ್ನ ನಿನ್ನ ಕೈ ಕೊಡ್ತಾ ಇದ್ದೀನಿ ಅಭಿವೃದ್ಧಿ ಮಾಡೋದಕ್ಕೆ ಅಂತ ಹೇಳಲಿದ್ದು ಸುಳ್ಳ ಹೇಳಲಿಲ್ವಾ? ಇವತ್ತು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಹಾಗಾದ್ರೆ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಮಾಜಿ ಶಾಸಕರುಗಳು, ಅವರ ಮಗ, ಅವರ ತಮ್ಮ, ಅವರ ಅಣ್ಣ, ಅವ್ರ ಸಂಬಂಧಿಕರು ಅವರೆಲ್ಲ ಏನು ಕೆಲಸ ಮಾಡಿಲ್ವಾ ಹಂಗಾದ್ರೆ? ದಯಮಾಡಿ ಕಾಂಗ್ರೆಸ್ ಪಕ್ಷ ಪಕ್ಷದ ನಾಯಕರುಗಳ ಮನವಿ ಮಾಡ್ತೇನೆ. ಹಿಂದಿಂದನೂ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಂಥವ್ರು ಇದ್ರಿಲ್ಲಿ, ಅವರೇನೂ ಮಾಡೇ ಇಲ್ಲ ಅಂತ ಈ ಪುಣ್ಯಾತ್ಮ ಹೇಳ್ತಾ ಇದ್ದಾನೆ. ನೀವು ಉತ್ತರ ಕೊಡಿ, ನಾವು ಉತ್ತರ ಕೊಡೋದಲ್ಲ ಇದನ್ನ, ನೀವು ಉತ್ತರ ಕೊಡಿ. ದಯಮಾಡಿ ದಯಮಾಡಿ ಯೋಚನೆ ಮಾಡಿ.